ಸಿಎಂ Siddaramaiah ರವರ ಜೊತೆ ನಡೆದ ಸಭೆಯಲ್ಲಿ ಜಿಲ್ಲೆಯ ಶಾಸಕರು ಹಾಗೂ ನಾನು ಜಿಲ್ಲೆಗೆ ಹೆಚ್ಚಿನ ಅನುದಾನ ನೀಡುವಂತೆ ಮನವಿ ಮಾಡಿದೆವು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ತಿಳಿಸಿದರು. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ನಮ್ಮಲ್ಲಿ ಯಾವುದೇ ದೂರು ದುಮ್ಮಾನಗಳು ಇರಲಿಲ್ಲ. ಜಿಲ್ಲೆಯ ಅಭಿವೃದ್ಧಿಗಾಗಿ ಹೆಚ್ಚಿನ ಅನುದಾನ ಕೇಳಿದ್ದೇವೆ. ಸಿಎಂ ಕೂಡ ಹೆಚ್ಚಿನ ಅನುದಾನ ನೀಡುವ ಭರವಸೆ ನೀಡಿದ್ದಾರೆ ಎಂದರು. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಹಾಗೂ ಸಿಎಂ ಬದಲಾವಣೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಮಲ್ಲಿಕಾರ್ಜುನ್, ಅದು ಹೈಕಮಾಂಡ್ಗೆ ಬಿಟ್ಟ ತೀರ್ಮಾನ ಎಂದರು. ಯೂರಿಯಾ ಗೊಬ್ಬರ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಡಳಿತಕ್ಕೆ ಸೂಚನೆ ನೀಡಿದ್ದೇನೆ. ಈಗಾಗಲೇ ಕೆಲವು ಅಂಗಡಿಗಳನ್ನು ಸೀಸ್ ಮಾಡಿದ್ದಾರೆ ಎಂದರು.
ಎಲ್ಲ MLAಗಳನ್ನ, ನಮ್ಮ ಜಿಲ್ಲೆಯ ಶಾಸಕರುಗಳನ್ನ ಕರೆದು ಏನೇನು ಅವ್ರ ಬಗ್ಗೆ ಕುಂದುಕೊರತೆ ಬಗ್ಗೆ ಇರ್ಬೋದು, ಏನೇನು ಅಭಿವೃದ್ಧಿ ಕಾರ್ಯಗಳು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕರೆದಿದ್ದರು. ಏನು ಎಲ್ಲರಿಗೂ ಈಗ 50-50 ಕೋಟಿ ಬೇರೆ ಕೆಲಸ ಕಾಮಗಾರಿಗಳ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ಅನುದಾನ ಏನೇನು ಬೇಕು ಅಂತಲೂ ಕೇಳಿದ್ದಾರೆ. ನಾವು ನಮ್ಮ ಜಿಲ್ಲೆಯಲ್ಲಿ ಸಮಗ್ರ ನೀರಿನ ಏನು ಕೆರೆಗಳು ತುಂಬಿಸೋ ಯೋಜನೆ ಇರ್ಬೋದು ಮತ್ತು ವಿವಿಧ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗನೆ ಅದನ್ನು ಸರಿ.
ಸರ್, ಈಗ ಮರಿಯಮ್ಮನಹಳ್ಳಿ ಶಿವಮೊಗ್ಗ ರಾಜ್ಯ ಹೆದ್ದಾರಿನ ಅದನ್ನು ರಾಷ್ಟ್ರೀಯ ಹೆದ್ದಾರಿಗೆ ಮೇಲ್ದರ್ಜೆಗೇರಿಸಬೇಕು ಅನ್ನೋದು ಒಂದು ಒತ್ತಾಯ ಇರುವಂಥದ್ದು. ಅಷ್ಟೇ ಅಲ್ಲದೆ ಅದನ್ನು ರಾಜ್ಯ ಹೆದ್ದಾರಿ ಕೂಡ ದುರಸ್ತಿ ಮಾಡ್ಬೇಕು ಅನ್ನೋದೊಂದು.
ಈಗ ರಾಜ್ಯ ಹೆದ್ದಾರಿಗೆ ದುರಸ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಲೇ ಟೆಂಡ್ರ್ ಕರೆದಿದ್ದಾರೆ. ಅದು ಈಗ ಸದ್ಯ ಕೆಲಸ ಆಗ್ತತಿ, ಪ್ರಾರಂಭ ಆಗ್ತತಿ. ಟೆಂಡ್ರ್ ಕರೆದಾರ, ಕಿಲೋಮೀಟ್ರ್ ವೈಸ್ ಸ್ಟೇಜ್ ಮ್ಯಾನರ್ನ ಕರೆದಾರ. ಅಪ್ ಟು ಹೆಚ್ಚು ಕಡಿಮೆ ಮಲೆಬೆನ್ನೂರು ತನಕ ಈಗ ಇಮ್ಮಿಡಿಯೇಟಾಗಿ ಕೆಲಸ ತಗೊಳಕ್ಕೆ ಹೇಳಿದ್ದೀವಿ. ಆದಷ್ಟು ಬೇಗನೆ ಆಗ್ತದಪ್ಪ.
ಈಗ ಯೂರಿಯಾ ಸಮಸ್ಯೆ ಏನೋ ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ, ತನಿಖೆ ಆಗ್ಬೇಕಂತ ರೇಣುಕಾಚಾರ್ಯ ಒತ್ತಾಯ ಮಾಡ್ತಾರೆ.
ಬಿಗಿ ಮಾಡ್ಸೋಕೆ ಹೆಚ್ಚೈತಲ್ಲ ಈಗ ನಮ್ಮ ಜಿಲ್ಲಾಡಳಿತದಿಂದ.
ಹಾಂ ಸರ್,
8 ಸಂದರ್ಭದಲ್ಲಿ
ಯಾವುದೇ
3000 ಮೆಟ್ರಿಕ್ ಟನ್ ಕಾಳಸಂತೆಯಲ್ಲಿ ಮಾರಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಕೇಳೋಣ, ಅದು ನಮ್ಮ DC ಅವ್ರು ಮೊನ್ನೆ ದಿವಸ DC SP ಎಲ್ಲ ಮಾಡಿ ಸ್ಕ್ವಾಡ್ ಮಾಡಿ ಎಲ್ಲ ಕಡೆಗೂ ರೈಡು ಮಾಡ್ತದಾರ. ರೈಡ್ ಮಾಡಿ ಎಲ್ಲೆಲ್ಲಿ ಬೇಕಲ್ಲಿ ಹಿಡಿತದಾರ. ಒಟ್ಟು 3-4 ಅಂಗಡಿಗಳಿಗೆ ಮೇಲೆ ಅಲ್ಲಿ ಸೀಜು ಮಾಡ್ಯಾರ. ಈಗ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದರೆ ಅವ್ರಿಗೂ ಹೇಳಿದ್ದೀನಿ, ಯಾರು ಸ್ಟಾಕ್ ಮಾಡೋಂಗಿಲ್ಲ. ಈಗ ಏನಾಗೈತಿ ಅಂದರೆ ರಿಕ್ವೈರ್ಮೆಂಟು ಜಾಸ್ತಿ ಆಗೈತಿ. ಯಾಕೆಂದ್ರೆ ಮಳೆನೂ ಚೆನ್ನಾಗಾಗೈತಿ, 2 ಸತಿ ಗೊಬ್ಬರ ಹಾಕ್ತದಾರ, 3 ಸತಿ ಹಾಕ್ತದಾರ ಸರ್ಟನ್ನು, ಹಂಗಾಗಿ ಡಿಮ್ಯಾಂಡು ಜಾಸ್ತಿ ಆಗೈತಿ. ಬಟ್ ನಮಗೇನು ರಿಕ್ವೈರ್ಮೆಂಟ್ ಇತ್ತಲ್ಲ ನಮ್ಮ ಜಿಲ್ಲೆದು, ಅಷ್ಟು ಸ್ಟಾಕ್ ಬಂದಿದೆ ಅಲ್ಲಿ.
ಸರ್, ಈಗ MLAಗಳಿಗೆ 55 ಕೋಟಿ ಘೋಷಣೆ ಮಾಡಿದ್ದಾರೆ, ಆದರೆ ಬಿಡುಗಡೆ ಆಗಲ್ಲ. ಈ ಲಾಸ್ಟ್ ಟೈಮ್ ಬೆಳಗಾವಿ ಸೆಷನಲ್ಲಿ ಪ್ರತಿ MLA 20 ಕೋಟಿ ರೂಪಾಯಿ ಇತ್ತು, ಆದರೆ 13 ಕೋಟಿ 9 ಕೋಟಿ ಮಾತ್ರ ರಿಲೀಸ್ ಆಗಿದೆ ಅನ್ನೋದು ರೇಣುಕಾಚಾರ್ಯ ಆರೋಪ ಮಾಡ್ತಾ ಇದ್ದಾರೆ.
ಯಾರು ಹೇಳಿದರು? ಸುಳ್ಳು ಸುಳ್ಳು. ನಿನಗೆ ಯಾರು ಹೇಳಿದ್ರು ಹಂಗೆ? ಅವನು ವಿರೋಧ ಪಕ್ಷದಾಗ ಅದಾನ, ಅದಕ್ಕೆ ಆರೋಪ ಮಾಡ್ತಾನೆ. ಹಾಂ, ವಿರೋಧ ಪಕ್ಷದಾಗ ಅದಾರ, ಅದಕ್ಕೆ ಆರೋಪ ಮಾಡ್ತಾರೆ. ಅಂಕಿ ಅಂಶ ಇರ್ತದಲ್ಲಪ್ಪ, ಎಲ್ಲಿ ಹೋಗತಿ? ಅಂಕಿ ಅಂಶದ ಸಮೇತ ಮಾತಾಡಿ, ಸುಮ್ಮನೆ ಏನೇನೋ ಮಾತಾಡಬೇಡಿ. ಹ್ಞೂ, ನೀನಲ್ಲಪ್ಪ, ಅವ್ನಿಗೆ ಹೇಳೋ ಉತ್ತರನ ನಾನು ಹೇಳಿದೆ ಅಂದ.
ನಾವಲ್ಲ ಸರ್, ರೇಣುಕಾಚಾರ್ಯ.
ಆ ಮಾಜಿ MPಗೂ ಕೇಳ್ಬೇಕಾಯ್ತು. ಹ್ಞೂ ಹ್ಞೂ ನೆಕ್ಸ್ಟ್.
ರೈತರಿಗೆ ಇದನ್ನ ಸರ್, ಯೂರಿಯಾ ಗೊಬ್ಬರ ಜೊತೆಗೆ ರೈತರಿಗೆ ಇನ್ನೊಂದು ಸಮಸ್ಯೆ ಏನಂತಂದ್ರೆ ಲಿಂಕ್ ತಗೋಬೇಕು ಅನ್ನೋ ಒಂದು ಲಿಂಕ್ ಲಿಂಕ್ ಸರ್, ಈಗ ಯೂರಿಯಾ ಗೊಬ್ಬರ ತಗೊಂಡ್ರೆ ಲಿಂಕ್ ತಗೋಬೇಕಾಗತ್ತೆ, ನ್ಯಾನೋ ಲಿಂಕ್ ಅಂತಲ್ಲ, ಬೇರೆ ಬೇರೆ ಮತ್ತೆ ಗೊಬ್ಬರಗಳು ತಗೋಬೇಕಾಗತ್ತೆ.
ಹಾಂ, ಎಲ್ಲಿ ಜಿಂಕು
ಸೊ ಈ ಸಂಬಂಧಪಟ್ಟಂಗೆ ಏನೋ ಅಧಿಕಾರಿಗಳು ತಿಳಿಸ್ತಾರ?
ಹೇಳೇನಿ, ಅವ್ರದ್ದೇನು ರಿಕ್ವೈರ್ಮೆಂಟ್ ಐತಲ್ಲ ಅದ್ರ ಪ್ರಕಾರ ಈಗ ಭಾಳ ಈಗಂತೂ ನಮ್ಮ ರಿಕ್ವೈರ್ಮೆಂಟ್ಕಿಂತ ಜಾಸ್ತಿ ಬರ್ತಾಯಿತ್ತು. ಈಗ ನಮಗಂತ ಶಾರ್ಟೇಜ್ ಕಾಣ್ತಾ ಇಲ್ಲ, ಎಲ್ಲ ಕಡೆಗೂ ಇಮಿಡಿಯೇಟಾಗಿ ಅಟೆಂಡ್ ಮಾಡ್ತಾಯಿದ್ದೀವಿ.
ಯಾಕಂದ್ರೆ ಈ 600 ರೂಪಾಯಿ ಕ್ವಿಂಟಲ್ ಯೂರಿಯಾ ಗೊಬ್ಬರ ಅಂತಂದ್ರೆ ಅದಕ್ಕೆ 840 ರೂಪಾಯಿಂದು ಲಿಂಕ್ ತಗೋಬೇಕಾಗತ್ತೆ. ಆ ಥರದೊಂದು ಸಮಸ್ಯೆ ಇದೆ ಬೇರೆ.
ಹಂಗೇನಿಲ್ಲಪ್ಪ. ಈಗ ಇಷ್ಟಕ್ಕೊಂದು ಮಾತಾಡ್ತಿದಾರೆ ಅದೇನು ವಿಚಾರ ಅಂದ್ರಲ್ಲ, ಕೇಂದ್ರ ಸರ್ಕಾರದಿಂದ ಜಾಸ್ತಿ ಅಲಾಟ್ಮೆಂಟ್ ಮಾಡ್ಕೊಂಬರಕ್ಕೆ ಕೇಳು. ಈಗ ನಮ್ಮ ಕೈಗೆ ಐತಾ, ಅವ್ರ ಕೈಗಿರೋದು? ಅಲ್ಲಿಂದ ಜಾಸ್ತಿ ಅಲಾಟ್ಮೆಂಟ್ ಮಾಡ್ಕೊಂಬಂದ್ರೆ ಇನ್ನೂ ಫ್ಲಡ್ ಮಾಡೋಣ ಬೇಕಾರೆ.
ಈಗ ಎಲ್ಲರೂ ಸೇರಿ ಶಾಸಕರು ಸಚಿವರು ಸೇಮ್ ಸಭೆ ಮಾಡಿದ್ರಲ್ಲ ಸರ್, ಏನಾದರೂ ದೂರ್ಗೀರು
ಯಾವ ದೂರ ಬರ್ತದೆ, ಯಾವ ದೂರ ಇಲ್ಲ.
ಯಾವುದು ಕಾರಣ
ನಮ್ಮ ಸ್ಕೂಲಾಗಿರೋದು ಯಾವ್ದ್ರ ಜಿಲ್ಲೆ ಇಲ್ಲೋ, ಭಾಳ ಕೂಲಾಗೈತೆ ನಮ್ಮ ಜಿಲ್ಲಾ.
ಅದು ಸ್ವಲ್ಪ ಬಿಸಿ ಇರ್ಬೇಕಲ್ಲ ಸರ್ ಚನ್ನಗಿರಿ ಕಡೆಗೆ ಸಿಎಂ ಬದಲಾವಣೆ ವಿಚಾರ ಸಂಬಂಧಪಟ್ಟಂಗೆ.
ಯಾವ್ದು ಇಲ್ಲ
ಸರ್? KPCC ಅಧ್ಯಕ್ಷರು ಬದಲಾವಣೆ ಆಯಿತು, ತಾವು ಏನಾದರೂ
ನೋಡಪ್ಪ, ಎಲ್ಲ it's left to the high command. High command ಏನು ಡಿಸಿಷನ್ ಅಂತ ಅದು ಕಾದು ನೋಡುವ, ಏನೂ ಆಗಲ್ಲ.
ಯಾಕಂದ್ರೆ ನಿನ್ನೆ ದಲಿತ ಸಚಿವರು ಶಾಸಕರು ಸಭೆ ಮಾಡಿದ್ರು ನಿನ್ನೆ ಪರಮೇಶ್ವರ್ ಮನೆಯಲ್ಲಿ.
ಅವ್ರವ್ರ ವೈಯಕ್ತಿಕ ವಿಚಾರಗಳು, ಅವ್ರವ್ರು ಎಲ್ಲರಿಗೂ ಆಸೆ ಇರ್ತೈತೆ, ಎಲ್ಲರೂ ಆಗ್ಬೇಕು ಆಗ್ಬೇಕಂತಾರೆ. ಆದ್ರೆ
ಸರ್ ನಿಮಗೆ KPCC ಹುದ್ದೆ ಏನಾದರೂ
ಇಲ್ಲಪ್ಪ, ನಾನೇ ಕೇಳಿಲ್ಲ
ಏನು ಬೇಡವಲ್ಲ ಸರ್? ಏನು ಆಸೆ ಇಲ್ಲ?
ಕೇಳಿಲ್ಲಪ್ಪ. ನಾವು ಅದಕ್ಕಿಂತ ಚೆನ್ನಾಗದವಿ. ಅದು ಇದ್ರ.